ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಿವಾನಂದ್. ನಾನು ನಿಮಗೆ ಓಶೋರವರ ಒಂದು ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಅದರ ಹೆಸರು ಜೀವನತಂತ್ರ, ಇಂಗ್ಲೀಷ್ನಲ್ಲಿ ಆರ್ಟ್ ಆಫ್ ಲಿವಿಂಗ್. ಒಂದು ಅದ್ಭುತವಾದ ಪುಸ್ತಕ ಅಂತ ಹೇಳ್ಬೋದು. ಒಂದು ಕನ್ನಡದಲ್ಲಿ ಒಂದು ಆಧ್ಯಾತ್ಮಿಕ ಪುಸ್ತಕ ಅಂತ ಹೇಳ್ಬೋದು. ಓಶೋರವರು ಒಂದು ಮೇನ್ ಉದ್ದೇಶ ಏನು, ಮೆಡಿಟೇಷನ್ ಮಾಡಬೇಕು ಎಲ್ಲರದು ಅನ್ನೋದನ್ನು ಅವ್ರದ್ದು ಮೇನ್ ಉದ್ದೇಶ. ಅಂದರೆ ಎಲ್ಲರೂ ಧ್ಯಾನ ಮಾಡಬೇಕನ್ನೋದೇ ಒಂದು ಓಶೋರವರ ಮೇನ್ ಒಂದು ಉದ್ದೇಶ ಅಂತ ಹೇಳ್ಬೋದು. ಅದೇ ರೀತಿ ಈ ಅಧ್ಯಾಯದಲ್ಲಿ ಅವರು ಒಡೆತನದ ಬಗ್ಗೆ ಹೇಳ್ತಾರೆ ಮತ್ತು ಅಹಿಂಸೆ ಮತ್ತು ಹಿಂಸೆ ಅಂದರೆ ಏನು ಅದರ ಬಗ್ಗೆ ತಿಳಿಸಿದ್ದಾರೆ. ಅಂದರೆ ಹಿಂಸೆ ಅಂದರೆ ನಾವು ಒಂದು ಹುಡುಗಿಗೆ ಒಂದು ಕಿಸ್ ಕೊಡ್ತೇವಲ್ಲ, ಅದು ಒಂದು ಕೋಮಲವಾದ ಹಿಂಸೆ ಅನ್ಬೋದನ್ನು ಒಂದು ಉದಾಹರಣೆ ಸಮೇತ ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಓಶೋರವರು ಒಡೆತನ ರಹಿತದ ಬಗ್ಗೆ, ಅಂದರೆ ಈಗ ಒಂದು ಮನೆ ಇರುತ್ತೆ, ಆ ಒಬ್ಬ ವ್ಯಕ್ತಿ ಮನೆ ಇರುತ್ತೆ, ಅವನ ಹೆಸರಲ್ಲೇ ಇರುತ್ತೆ. ಆದರೆ ಆ ಒಂದು ಮನಸ್ಥಿತಿ ಅನ್ನೋದನ್ನು ಅವ ಒಂದು ಒಳಗಿಟ್ಕೋಬೇಕಾಗತ್ತೆ. ಅಂದ್ರೆ ಈ ಮನೆ ನನ್ನ ಹೆಸರಲ್ಲೇ ಇದ್ದರೂ ನಂದಲ್ಲ, ನಾ ಎಲ್ಲ ಬಿಟ್ಟು ಹೋಗ್ಬೇಕಾಗತ್ತೆ ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೋಬೇಕಾಗುತ್ತೆ. ಆದ್ದರಿಂದ ಅಂಥ ಮನಸ್ಥಿತಿ ಬೇಕನ್ನೋದನ್ನು ಓಶೋರವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಒಡೆತನ ರಹಿತತೆ ಆಯ್ತು ಅಥವಾ ಹಿಂಸೆ ಅಹಿಂಸೆ ಅಂತ ಆಯಿತು. ಇನ್ನೊಂದು ಒಡೆತನ ರಹಿತದ ಬಗ್ಗೆ ಇನ್ನೊಂದು ಉದಾಹರಣೆ ಕೊಡಬೇಕಂದ್ರೆ, ಒಬ್ಬ ಪೊಲೀಸ್ ಇರ್ತಾನೆ. ಒಬ್ಬ ಪೊಲೀಸ ಒಳಗೆ ಒಬ್ಬನ ಕೈದಿನ ಇಟ್ಟಿರ್ತಾರೆ ಜೈಲಿನಲ್ಲಿ. ಆದರೆ ಒಂದು ರೀತಿ ಪೊಲೀಸನು ಬಂದಿಯಾಗಿರ್ತಾನೆ. ಯಾಕಂದರೆ ಜೈಲಿನಲ್ಲಿ ಇರ್ತಕ್ಕಂಥ ವ್ಯಕ್ತಿನ ಈ ಪೊಲೀಸ್ ಅಧಿಕಾರಿ ಒಬ್ಬರು ಕಾಯಬೇಕಾಗುತ್ತೆ. ಈ ಕಾಯೋದ್ರಿಂತ ಅವನ್ನ ನಾವು ಗುಲಾಮಿ ಮಾಡ್ಬೇಕಂತ ಇವ್ರು ಹೊಂಟಿರ್ತಾರೆ. ಇವರು ಅವೇನು ತಿಳ್ಕೊತಿರ್ತಾನೆ, ನನ್ನ ಗುಲಾಮಿ ಇವ ಅಂತ. ಅಂದರೆ ಈ ಅಂದರೆ ಪೊಲೀಸನ ಒಬ್ಬ ಬಂದಿಯಾಗಿರ್ತಾನೆ ಅಲ್ಲಿ ಆ ವ್ಯಕ್ತಿಗೆ. ಆದ್ದರಿಂದ ಇಂತು ಇಂತಹ ಹಲವಾರು ವಿಷಯಗಳನ್ನು ಒಳಗೊಂಡಂಥ ಜೀವನ ತಂತ್ರ ಅನ್ನೋದು ಪುಸ್ತಕ ಒಂದು ಅದ್ಭುತವಾದ ಪುಸ್ತಕ ಅಂತ ಹೇಳ್ಬೋದು. ಅದೇ ರೀತಿ ಓಶೋರವರು ಇನ್ನೊಂದು ಸಂಗತಿ ಅಂದರೆ ಏನು ಹೇಳಿದ್ದಾರೆ ಅಂದರೆ, ಈ ಲೈಂಗಿಕ ಸಂಪರ್ಕದ ಬಗ್ಗೆ ಅವರು ಒಂದು ವಿಚಾರವನ್ನು ಇಟ್ಕೊಂಡು ಈ ಅಧ್ಯಾಯದಲ್ಲಿ ತಿಳಿಸಿದ್ದಾರೆ. ಅಂದರೆ ನಾವು ಲೈಂಗಿಕವಾಗಿ ಕಲ್ಪನೆ ಮಾಡ್ಕೋದು ಮತ್ತು ಯೋಚನೆ ಮಾಡೋದು ತಪ್ಪು ಅಂತ ಹೇಳ್ತಾರೆ. ಅಂದರೆ ಆ ಕ್ರಿಯೆ ಆ ಕ್ಷಣ ಕ್ಷಣಕ್ಕೆ ಆಗ್ತಾ ಹೋಗಬೇಕು. ಅಂದರೆ ನಾವು ಲೈಂಗಿಕವಾಗಿ ಕಲ್ಪನೆ ಅಥವಾ ಯೋಚಿಸಿದರೆ ನಮ್ಮ ಶಕ್ತಿ ಅದು ಡೌನ್ ಆಕತ್ತೆ, ಅಂದರೆ ಡಿಕ್ರೀಸ್ ಆಕತ್ತೆ. ನಮ್ಮದು ಹೆಚ್ಚಿಗೆ ಶಕ್ತಿ ಉತ್ಪತ್ತಿ ಆಗ್ಬೇಕಂದ್ರೆ ನಾವು ಆಗಿನ ಕ್ಷಣಕ್ಕೆ ಬದುಕಬೇಕಾ ಅನ್ನೋದನ್ನು ಈ ಸಂದರ್ಭದಲ್ಲಿ ಓಶೋರವರು ತಿಳಿಸಿದ್ದಾರೆ.
ಅದೇ ರೀತಿ ಓಶೋರವರು ಇನ್ನೊಂದು ವಿಷಯ ಏನಂದ್ರೆ ಹೇಳಿದ್ರೆ, ಅಂದರೆ ವರ್ತಮಾನದಲ್ಲಿ ಬದುಕುವುದನ್ನು ಈ ಪುಸ್ತಕದಲ್ಲಿ ತಿಳಿಸ್ತಾರೆ. ಅಂದರೆ ವರ್ತಮಾನದಾಗ ನಾವು ಬದುಕಿರಟ್ಟೆ ನಮ್ಮ ಶಕ್ತಿ ಇನ್ಕ್ರೀಸ್ ಆಕತಿ. ಅಂದರೆ ಈ ಮನುಷ್ಯ ದೇಹನ ಒಂದು ಸಪ್ತ ದ್ವಾರ ಅನ್ಬೋದು. ಅಂದರೆ ಏಳು ದ್ವಾರಗಳ ಇದ್ದಂಥ ಒಂದು ದೇಹ ಅಂತ ಹೇಳ್ತಾರೆ ಅವರು. ಅಂದರೆ ಅಂದರೆ ಮೂರು ನಮ್ಮ ಹೃದಯದಂತ್ರ ಮ್ಯಾಗಿರ್ತೇವೆ, ಮೂರು ನಮ್ಮ ಹೃದಯಂತ್ರ ತೆಳಗಿರ್ತೇವೆ. ಅದನ್ನು ನಾವು ಇನ್ನೊಬ್ಬರ ಅವಶ್ಯಕತೆ ಇಲ್ದೇನೆ ನಾವು ಆನಂದದಿಂದ ಇರ್ಬೇಕಂದ್ರೆ ನಾವು ಶಕ್ತಿನ ಇನ್ಕ್ರೀಸ್ ಮಾಡ್ಬೇಕಾಗತ್ತೆ. ಈಗ ಲೈಂಗಿಕವಾಗಿ ಕಲ್ಪನೆ ಮಾಡ್ಕೋದಿಂತ್ರ ನಮ್ಮದು ಲ ಶಕ್ತಿ ಅದು ಕೆಳಗೆ ಹೋಗ್ಕೊಂತ ಬರ್ತೈತೆ. ಆದ್ದರಿಂದ ನೀವು ಮ್ಯಾಗ ಹೋಗ್ಬೇಕಂದ್ರೆ ಆಧ್ಯಾತ್ಮಿಕವಾಗಿ ನಾವು ಯಾವುದನ್ನು ಕಲ್ಪನೆ ಮಾಡ್ಕೋಬಾರ್ದು, ಯಾವುದನ್ನು ಯೋಚಿಸ್ಬಾರ್ದು. ಆ ಕ್ರಿಯೆ ಮಾಡ್ತೇವೆ, ಆ ಸಂದರ್ಭದಾಗ ಯೋಚಿಸಿದ್ರೆ ನಡಿತೈತಿ. ಆದರೆ ನೀವು ಆ ಕ್ರಿಯೆಯನ್ನು ಮಾಡದೆ ಯೋಚನೆ ಮಾಡೋದು ಅಥವಾ ಕಲ್ಪನೆ ಮಾಡ್ಕೊಳ್ಳೋದು ಮಾಡಿದರೆ ನಮ್ದು ಶಕ್ತಿ ಏನಾಕತಿ, ಡೌನ್ ಆಕತಿ. ಆದ್ದರಿಂದ ನಾವು ಶಕ್ತಿಯನ್ನು ನಾವು ಆಧ್ಯಾತ್ಮಿಕವಾಗಿ ಇನ್ಕ್ರೀಸ್ ಮಾಡ್ಕೋಬೇಕಂದ್ರೆ ಕ್ಷಣ ಕ್ಷಣಕ್ಕೂ ಬದುಕಬೇಕನ್ನೋದನ್ನು ಓಶೋರವರು ತಿಳಿಸುತ್ತಾರೆ. ಅದೇ ರೀತಿ ನಾವು ಯಾವುದೇ ಒಂದು ವಿಷಯವನ್ನು ಗಂಭೀರವಾಗಿ ತೆಗೆದುಕೊಳ್ಬಾರ್ದು. ಗಂಭೀರವಾಗಿ ತೆಗೆದುಕೊಂಡ್ರೆ ಅದು ನಮ್ದು ಅಂದರೆ ಏನು ಅದು ಶಕ್ತಿ ಇರ್ತದಲ್ಲ ಆಧ್ಯಾತ್ಮಿಕವಾಗಿ ಬೆಳೆಯೋದು, ಅದು ಡೌನ್ ಆಕ್ಕೊತ ಬರ್ತೈತಿ. ಅಂದರೆ ನಾವು ಮ್ಯಾಗ ಹೋಗೋಕ್ಕೆ ಶಕ್ತಿ ಬೇಕು. ಶಕ್ತಿ ಬೇಕಂದರೆ ನಾವು ಅದನ್ನು ಶಕ್ತಿ ಗಳಿಸಿ ಹೋಗ್ಬೇಕಾಕತಿ. ಆದ್ದರಿಂದ ನಾವು ಯಾವುದೇ ಒಂದು ಯೋಚನೆ, ಕಲ್ಪನೆ ಅಥವಾ ಮುಂದಿಂದು ಈಗ ಯೋಚನೆ ಮಾಡೋದು, ಭೂತ್ಕಾಲದ್ದು ಯೋಚನೆ ಮಾಡೋದು, ಈ ರೀತಿ ಮಾಡೋದ್ರಿಂದ ಡಿಕ್ರೀಸ್ ಆಗುತ್ತೆ. ಆದುದರಿಂದ ಕ್ಷಣ ಕ್ಷಣಕ್ಕೂ ನಾವು ಬದುಕಬೇಕನ್ನೋದನ್ನು ಓಶೋರವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ನಿಮಗೆ ಖಂಡಿತ ಇಷ್ಟ ಆದರೆ ಕೊಂಡು ಓದ್ರಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಅದೇ ರೀತಿ ನಿಮಗೆ ಈ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.